ನೋಡ್ಬೋದಲ್ಲ, ಅಮರಾವತಿ ಟ್ರಾನ್ಸ್ಪೋರ್ಟ್ ಶಂಕರಿ ಅಂತ ಐತಿ. ನೋಡ್ರಿ, ಸೈಡಿಂದ ಹೆಂಗ್ ಲುಕ್ ಕಾಣ್ತೈತೆ. ಇದಕ್ಕೆಲ್ಲ ಸ್ಟೀಲ್ ಗೀಲ್ ಆದ್ರೆ ಹೆಂಗೆ ಕಾಣ್ಬೋದು ನೀವು ವಿಚಾರ ಮಾಡ್ರಿ. ಇಲ್ಲ ಲೈಟಿಂಗು ಸ್ಟೀಲು ಕಲರ್ ಆದ್ರೆ ಹೆಂಗೆ ಕಾಣ್ಬೋದು ಅಂತೇಳಿ.
ನಾ ಡ್ರೈವರ, ನೀ ನನ್ನ ಲವ್ವರ.
ಗುಡ್ ಮಾರ್ನಿಂಗ್ ಎಲ್ಲರಿಗೆ. ತಮಿಳ್ನಾಡು ಶಂಕರಿ ಸಿಟಿ ಪೊಲೀಸ್ ಸ್ಟೇಷನ್ ಹೊರಗಡೆ ನಾಷ್ಟಾಕ್ ಬಂದಿದ್ವಿ. ಬೈಕ್ ತಗೊಂಡ ನಾಷ್ಟಾ ಮಾಡಿ ಹಂಗೆ ಒಂದು ರೌಂಡ್ ಹಾಕೊಂಡು ಹೊಂಟೀವಿ. ಇವತ್ತಿನ ಕೆಲಸ ಏನಾಗುತ್ತ, ಇವತ್ತು ರಾತ್ರಿ ಅಥವಾ ನಾಳೆ ನಿಮ್ಗೆ ಅಪ್ಡೇಟ್ ಬರುತ್ತಾ. ನೆನ್ನೆವರೆಗೂ ಕೆಲಸ ಆಗಿದ್ದತ್ತು ಹಾಕಿನ ವಿಡಿಯೋ. ನೋಡ್ಬೋದು, ಶಂಕರಿ ಸಿಟಿ ಹೊರಗಡೆ ಇದೀವಿ. ಸಿಟಿ ಇನ್ನೂ ಒಳಗಡೆ ಆಗುತ್ತಾ. ಇದು ಪೂರ್ತಿ ನಮ್ಗೆ ಅಲ್ಲಿ ನಾವೇನು ಗಾಡಿ ಬಿಟ್ಟವಲ್ಲ ಅಲ್ಲಿ ಯಂತ್ರ ಒಂದು 2 ಕಿಲೋಮೀಟರ್ ಮುಂದೆ ಬರಲೇಬೇಕು. ಟಿಫಿನ್ ಅಥವಾ ಟೀ ಕುಡಿಯಾಕಾದ್ರೆ 1 ಕಿಲೋಮೀಟರ್ ಬರಲೇಬೇಕು ಮುಂದೆ. ಅದಕ್ಕೆ ಪಾಪ ಓನರ್ ಬೈಕ ಕೊಟ್ಬಿಟ್ರೆ ಒಂದು ನನಗೆ. ಬೇಕಂದ್ರೆ ಚಾವಿ ಅಲ್ಲೇ ಇಟ್ಟಿರ್ತಾರ ಅಂತ ಮುಂದೆ ಬರೋದು, ತಗೊಂಡು ಟೀ ಕುಡಿದು ವಾಪಸ್ ಅಲ್ಲೇ ಬೈಕ್ ಹಚ್ಚೋದು. ಅರ್ಧ ಟ್ಯಾಂಕ್ ನೋಡ್ಬೋದು ನೀವು, ಅರ್ಧ ಟ್ಯಾಂಕ್ ಕೊಟ್ಬಿಟ್ಟು ಕೈ ಕೊಟ್ಬಿಟ್ರೆ ಬೈಕ್ ಎಲ್ಲ ಅಡ್ಡಾಡಪ್ಪ ಅಂತೇಳಿ. ಬರ್ರಿ ನಮ್ಮ ಗಾಡಿ. ಗ್ರಿಲ್ ರೆಡಿ ಆತ. ಅದ ಫ್ರೇಮ್ ಎಲ್ಲ ರೆಡಿ ಮಾಡ್ಯಾರ. ಗ್ರಿಲ್ಲಿಂದ ಸೈಜ್ ನೋಡಾಕತ್ತಾರ. ಅದ ಇದು ಕುಂದ್ರಬೇಕಲ್ಲ ಜಾಕಿಂದೆಲ್ಲ ಸೈಜ್ ಚೆಕ್ ಮಾಡತ್ತಾರ. ಮತ್ತು ಕರೆಕ್ಟಾಗಿ ಓಪನ್ ಕ್ಲೋಸ್ ಎಲ್ಲ ಚೆಕ್ ಮಾಡತ್ತಾರ. ಇದ ಗ್ರಿಲ್ ಮ್ಯಾಗ ಒಂದು ಮಾಡಿದ್ದ. ಇಲ್ಲ ಕಾರಿನ ಜಾಕ್ ಇವ, ಇವನ್ನ ಅದಕ್ಕೆ ಹಾಕೋದು. ಈಗ ಇಷ್ಟು ವರ್ಕ್ ಮಾಡ್ಬೇಕಾದ್ರೆ ಬೆಳಗ್ಗೆಯಿಂದ ಹೋಯ್ತು, ಟೈಮ್ ಭಾಳ ಹಿಡಿತೈತಿ ಕೆಲಸ ಮಾಡಕ್ಕೆ. ಓಪನ್ ಕ್ಲೋಸ್ ಮಾಡಕ್ಕೆ ಬೆಳಗ್ಗೆಯಿಂದ ಇದು ಒಂದೇ ಕೆಲಸ ಆಗೈತಿ. ಶೋ ಕೆಲಸ ಎಲ್ಲ ಫೈನಲ್ ಮಾಡಿದ್ರೆ ಮಾಡಿ ಇನ್ನೇನಿಲ್ಲ, ಗ್ರೈಂಡರ್ ಮಾಡತ್ತಾರ. ಮ್ಯಾಗಿನ ಸನ್ಮೈಕ್ ಒಂದು ಹೊಡೆದಿತ್ತು, ಇದೊಂದು ಸನ್ಮೈಕ್ ರೆಡಿ ಮಾಡ್ಯಾರ ಎಲ್ಲ ಪೀಸ್. ಈಗ ಮ್ಯಾಲೆ ಅದೊಂದು ವೈಪರ್ ಬ್ಲೇಡಿಂದ ಮಷಿನ್ ಬರ್ತಲ್ಲ. ನಮ್ಮ ಗಾಡಿ ಡ್ಯಾಶ್ ಬೋರ್ಡ್ ನೋಡ್ರಿ ಹೆಂಗಾಗೈತಿ ಇಲ್ಲಿ. ಅಂತೂ ಇಂತೂ ಶೋ ವರ್ಕ್ ಅಂತೂ ಪೂರ್ತಿ ಫೈನಲ್ ಮಾಡಿದ್ರೆ, ಫೈನಲ್ ಮಾಡಿ ಕಾರ್ಪೆಟ್ ಸ್ಟಾರ್ಟ್ ಮಾಡ್ಯಾರ. ಈಗ ಎಲ್ಲ ಕಡೆ ಕಾರ್ಪೆಟ್ಸ್ ಎಲ್ಲ ಮಾಡಿ ಮತ್ತೆ ಗ್ರೈಂಡಿಂಗ್ ಸ್ಟಾರ್ಟ್ ಮಾಡ್ತಾರೆ. ಮ್ಯಾಲೆ ನೋಡ್ಬೋದು ಪೀಸ್ ಫಿಟ್ ಮಾಡಕತ್ತಾರ. ಅದೊಂದು ಭಾಳ ಟೈಮಿಂಗ್ ಹಿಡಿತು ಅವ್ರಿಗೆ ಫಿಟ್ ಮಾಡಕ್ಕೆ. ತೆಗಿ ಮುಂದೆ ಹೊಡೆದಿತ್ತಲ್ಲ, ಹೆಂಗೋ ಬಂದ್ಬಿಡ್ತು. ಮತ್ತು ಈಗ ವಾಪಸ್ ಫಿಟ್ ಮಾಡುವಾಗ ಎಲ್ಲ ಓಪನ್ ಮಾಡಿ ಮತ್ತೆ ಫಿಟ್ ಮಾಡೋದಾಗೈತಿ. ನೋಡ್ಬೋದು ಶೋ ಯಾವ ಥರ ಬಂದತ್ತಂತೇಳಿ.
ಇಷ್ಟು ಕೆಲಸ ಮಾಡ್ಬಿಡ್ದ ಕತ್ಲನ ಆಗೋತು ನೋಡ್ರಿ. ಲಾಸ್ಟ್ ಫಿನಿಶಿಂಗ್ ಗ್ರೈಂಡಿಂಗ್ ಮಾಡಕತ್ತ. ಒಳಗಿನ ಡ್ಯಾಶ್ ಬೋರ್ಡ್ ಒಂದು ಬೆಂಟ್ ನಿಂತಲ್ಲ, ಅದು ಕಾರ್ಪೇಜ್ ಮಾಡಿ ಅದನ್ನು ಗ್ರೈಂಡ್ ಮಾಡತ್ತಾರ, ಇದು ಗ್ರೈಂಡ್ ಮಾಡಕತ್ತಾರ. ಆ ಪರಿ ಕಾರ್ಪೇಜ್ ತುಂಬ್ಯಾರ ಅಂದ್ರೆ ಪೂರ್ತಿ ಎಲ್ಲ ವೈಟ್ ವೈಟ್, ಅವರು ವೈಟ್ ಆಗ್ಯಾರ, ಗಾಡಿ ಒಳಗಡೆನು ಕುಂದ್ರಾಕ್ ಬರಂಗ್ ಹಂಗ್ ಮಾಡ್ಯಾರ. ಬಂಪರ್ದಂದು ಸೆಂಟ್ರ್ ಸ್ಟೀಲ್ ಗ್ರಿಲ್ ಮಾಡ್ಬೇಕಲ್ಲ, ಅದನ್ನ ಸೈಜ್ ತೊಗೊಳಕತ್ತಾರ. ಮೊನ್ನೆ ನೋಡ್ರಿ ನೀವು, ಅದು ಬಂಪರ್ ಬ್ಯಾರೆನೇ ಇತ್ತು, ಕಟ್ ಮಾಡಿ ಹೋಗಿಸಿ ನನಗೆ ಸ್ಟೀಲ ಬೇಕಂತ ಹೇಳಿ. ಅದು ಇಲ್ಲಿಲ್ಲ, ತಿರ್ಚಿನಗುಡ್ದಾಗ ರೆಡಿನ ಆಗತ್ತಂತ, ಅಲ್ಲೇ ಹೋಗ್ಬೇಕಂತ ಹೇಳ್ಯಾರ ನಾಳೆಗೆ. ರೆಡಿಮೇಡ್ ಇಲ್ಲ, ಸೈಜ್ ಕೊಟ್ಟು ಮಾಡಿಸ್ಬೇಕು ತಿರ್ಚಿನಗುಡಕ್ಕೆ ಹೋಗಿ ನಾಳೆ. ಟೈಮಿಗೆ 9 ಗಂಟೆ 12 ನಿಮಿಷ. ಲಾಸ್ಟ್ ಅದೊಂದು ಸರಿ ಚೆಕ್ ಮಾಡಕತ್ತಾರ ಹೆಂಗೆ ಬಂದತ್ ಅಂತೇಳಿ ಇವ್ರ ಮೇಸ್ತ್ರಿ ಅವ್ರು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಟೈಮ್ ಆಗೈತಿ 9 ಗಂಟೆ 18 ನಿಮಿಷ. ನಾನೀಗ ಈಗ ಒಂದು ಅರ್ಧ ಗಂಟೆ ಆಯ್ತು ಎದ್ದ, ಇನ್ನೂ ಟೀನಿ ಕುಡ್ಲಿಲ್ಲ, ಎದ್ದು ಸ್ನಾನ ಮಾಡ್ಕೊಂಬಂದೆ. ಇನ್ನೂ ಯಾರೋ ಲೇಬರ್ ಅಂತೂ ಬಂದಿರಲಿಲ್ಲ. ನಿನ್ನೆ ಅಷ್ಟೇನು ಕೆಲಸ ಆಗಲಿಲ್ಲ, ಅದಕ್ಕೆ ಯಾವುದೂ ವಿಡಿಯೋ ನಿನ್ನೆ ಹಾಕಲಿಲ್ಲ. ನಿನ್ನೆದು ಇವತ್ತಿನ ನಿನ್ನೆ ವಿಡಿಯೋ ಜೊತೆ ಇವತ್ತು ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಗಾಡಿ ಕೆಲಸ ನಮ್ದು ಇಷ್ಟಾಗೈತಿ, ನೋಡ್ಬೋದು ನೀವು. ಕೆಲಸ ಇದು ಒಂದಕ್ಕೆ, ಇದು ಒಂದು ಡೋರ್ ಅಪ್ ಆ್ಯಂಡ್ ಡೌನ್ ಮಾಡೋದು ಇದು. ಒಂದಕ್ಕೆ ನಿನ್ನೆ ಸಂಚನ ಮಾಡಿದ ಕೆಲಸ ಇದು ಒಂದಾಯ್ತು. ಇದು ಒಂದ ಫ್ರೇಮ್ ತೊಗೊಂಡು ಸೈಜ್ ತೊಗೊಂಡು ನಾವೇನೋ ಅನ್ಕೊಂಡಿದ್ದೆ ಜಲ್ದಿ ಫಿಟ್ ಆಗ್ಬಿಡುತ್ತೆ ಅಂತೇಳಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತಲೆನೋವಿಂದ ಇದು ಕೆಲಸ. ಅದಕ್ಕೆ ನಂಗೆ ಜಾಸ್ತಿ ರೊಕ್ಕ ತೊಗೊಂಡಾರ ಅವ್ರು. ಇದೇನೈತ್ಲ ನೀವು ಸಿಸ್ಟಮ್ ನೋಡಾಕತ್ತಿರಲ್ಲ, ನೋಡ್ಬೋದು ಒಳಗಡೆ ಎಲ್ಲ ಇವೆರಡು ಜಾಕ್ ಹಾಕ್ಯಾರ, ಡಿಕ್ಕಿ ಜಾಕ್ ಬರ್ತಾವಲ್ಲ ಕಾರಿನೂ ಆ ಥರ ಇವು ಕಾಣತ್ತಿರ್ಬೋದು ನಿಮಗೆ. ನೋಡ್ರಿಲ್ಲೇ ಓಪನ್ ಕ್ಲೋಸ್ ಮಾಡಿ ತೋರಿಸ್ತೀನಿ ಒಂದೇ. ನಿನ್ನೆ ಇಷ್ಟಂತೂ ಪೂರ್ತಿ ಕೆಲಸ ಆಯ್ತು, ಕಂಪ್ಲೀಟ್ ಆಯ್ತು. ಫ್ರೇಮಿಂದ ಎಲ್ಲ ಕಂಪ್ಲೀಟ್ ಮಾಡಿದ್ರೆ. ಇವತ್ತೇನಿಲ್ಲ ಬಂದ್ರೆ ಜಾಳ್ಗಿ ಅಷ್ಟು ಹಾಕೋಬೇಕು. ಇವು ಹೆಡ್ಲೈಟ್ ಇವೇನು ಕವರ್ ಬಿದ್ದಾವಲ್ಲ, ಇವು ಕವರಿಗೆ ಇಲ್ಲಿ ಸ್ಕ್ರೂ ಕುಂದಿರ್ತಾವೆ ಕವರಿಗೆ. ಇನ್ನೂ ಹೋಲ್ ಮಾಡಲಿಲ್ಲ ಅವರು, ಇನ್ನೂ ಕೆಲಸ ಐತಿ ಭಾಳ, ಇವತ್ತು ಬರ್ತಾರೆ. ಬಂಪರ್ದೆಲ್ಲ ಇದು ಆಯಿತು. ಸೈಜ್ ತೊಗೊಂಡು ಹೋಗ್ಯಾರ ಪೂರ್ತಿ ಗ್ರಿಲ್ ಮಾಡೋಕೆ, ಸ್ಟೀಲ್ ಗ್ರಿಲ್. ಇದ್ರಾಗೂ ಸ್ಟೀಲ್ ಗ್ರಿಲ್ ಬರುತ್ತೆ, ಇದು ಮ್ಯಾಲಿಂದ್ರಾಗೂ ಪೂರ್ತಿ ಸ್ಟೀಲ್ ಗ್ರಿಲ್ ಬರುತ್ತೆ. ನಿನ್ನೆ ಕೆಲಸ ಆಗಿದ್ದು ಏನೇನಂದ್ರೆ, ಇದು ಪೂರ್ತಿ ನಮ್ಮದು ಡ್ಯಾಶ್ ಬೋರ್ಡ್ ಪೂರ್ತಿ ಬೆಂಡ್ ಆಗಿತ್ತು. ಇದು ಸೆಂಟ್ರ್ ಏನು ಕಾಣತ್ತಲ್ಲ ಹೆಂಗಲ್ಲ, ಅದು ಟಚ್ ಆಗಿ ಪೂರ್ತಿ ಬೆಂಡ್ ಆಗಿತ್ತು ಒಳಗಡೆ. ತೋರಿಸ್ತೀನಿ ನಿಮ್ಗೆ, ನೋಡ್ಬೋದು. ಪೂರ್ತಿ ಬೆಂಡ್ ತಿದ್ದಿ ಕಾರ್ಪೇಜ್ ಮಾಡಿ ಗ್ರೈಂಡ್ರನು ಮಾಡ್ಯಾರ ನಿನ್ನೆ. ಇದೆಲ್ಲ ಒಳಗಡೆ ಬಂದಿತ್ತು. ಮತ್ತು ಇದೊಂದು ಕೆಲಸ ಆಯ್ತು ನಿನ್ನೆ. ಇದೊಂದು ಪೀಸ್ ಪೂರ್ತಿ ಹೊಸದು ಹಾಕಿದ್ರು, ಕಲರ್ ಚೇಂಜ್ ಕಾಣ್ಬೋದು ನಿಮ್ಗೆ. ನೋಡಿ, ಈ ಕಲರ್ ವೈಟ್ ಐತಿ, ಇದು ಇದೇನೈತಿ ಪೂರ್ತಿ ಈ ಥರ ಗ್ರೀನ್ ಐತಿ. ಬೇರೆ ನನಗಿದು ಕಲರ್ ಇಷ್ಟ ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ಬೇರೆ ಕಲರ್ ಅವೈಲೇಬಲ್ ಇಲ್ಲ. ಒಂದು ವೈಟ್ ಇತ್ತು, ಇದಕ್ಕಿಂತ ಸ್ವಲ್ಪ ತಿಳು ಇತ್ತದ.
ಇನ್ನು ಅದನ್ನ ತರಕ್ಕೆ ಹೋದ್ರೆ ಮತ್ತೆ 2 ದಿನ ಇನ್ನು ಲೇಟ್ ಮಾಡ್ತಾರೆ ಬಾ ಅವ್ರು ಅಂತ ಇದ್ದಿದ್ದು ಹಾಕ್ಬಿಟ್ರಪ್ಪ ಅಂತ ಹೇಳಿದ್ನಿ. ಇದೊಂದು ಹಾಕಿದ್ರು ಅವರು. ಹಾಂ, ಕರೆಕ್ಟ್ ಫೆನ್ಸಿಂಗ್ ಕೊಡ್ತಾರೆ. ಅದನ್ನ ಕೀಳ್ಬೇಕಾದ್ರೆ ಇವು ಸರಿಯಾಗಿ ಇವು ಇದೊಂದು ಆ ಕಡೆ ಒಂದು ಇದೆಲ್ಲ ಸ್ಟೀಲ್ ಪಟ್ಟಿ ಕಾಣತ್ತಲ್ಲ, ಇವೆರಡು ಮತ್ತು ಹೊಸವು ಅದು ಅದ್ರ ಜೊತೆ ಅದೊಂದು ತೆಗಿಬೇಕಾದ್ರೆ ಅದು ಓಕೆ ಕಿತ್ತು ಹೋಗ್ಬಿಡ್ತಾವೆ. ನೋಡ್ಬೋದು, ಇಷ್ಟು ಮಟ್ಟ ಕೆಲಸ ಆಯ್ತು ಇವತ್ತು. ಇನ್ನೂ ಬೇರೆ ಕೆಲಸ ಏನೂ ಬರಲಿಲ್ಲ ಮೇಸ್ತ್ರಿ ಅವರು. ನೋಡ್ರಿ, ಸೈಡಿಂದ ಹೆಂಗೆ ಲುಕ್ ಕಾಣ್ತೈತೆ. ಇದಕ್ಕೆಲ್ಲ ಸ್ಟೀಲ್ ಗೀಲ್ ಆದ್ರೆ ಹೆಂಗೆ ಕಾಣ್ಬೋದು ನೀವು ವಿಚಾರ ಮಾಡಿರಿ. ಇಲ್ಲ ಲೈಟಿಂಗು ಸ್ಟೀಲು ಕಲರ್ ಆದ್ರೆ ಹೆಂಗೆ ಕಾಣ್ಬೋದು ಅಂತೇಳಿ. ಇನ್ನೊಂದು ನಿಮ್ಗೆ ಫೋಟೋಸ್ ಹಾಕ್ತೀನಿ. ನನಗೆ ಒಂದು ಎರಡರಿಂದ ಮೂರು ಕಲರ್ ಸೆಲೆಕ್ಟ್ ಮಾಡಿ ನಾನು ಪೂರ್ತಿ ಗಾಡಿ ಕೆಲಸ ಕಲರ್ ಮಾಡಿಸ್ಲು ಅಥವಾ ಇದು ಒಂದು ಕ್ಯಾಬಿನ್ ಓನ್ಲಿ ಕಲರ್ ಮಾತಾಡಿದ್ನ ಈಗ ಅವ್ರ ಜೊತೆ ಎಲ್ಲ. ಹಿಂದಿಂದ ಏನಿಲ್ಲ, ಸ್ವಲ್ಪ ಸಣ್ಣ ಪುಟ್ಟ ವರ್ಕ್ ಅಷ್ಟೇ ಇತ್ತು. ಈಗ ವಿಚಾರ ಏನಪ್ಪ ಅಂತಂದ್ರೆ ಮೇಲ್ಗಡೆ ರಿಪ್ ಬರ್ತಾವು, ಮೂರು ಪೈಪಿನ ಮ್ಯಾಗಿನ ರಿಪ್ ಮಾಡಿಸ್ಬೇಕು ಮತ್ತು ಫುಲ್ ಕಲರ್ ಮಾಡಿಸ್ಬೇಕು. ಸಣ್ಣ ಪುಟ್ಟ ಟಚ್ ವರ್ಕ್ ಏನು ಹಿಂದೆ ಬಾಡಿ ಎಲ್ಲ ಮಾಡಿಸಿ ಪೂರ್ತಿ ಕಲರ್ ಮಾಡಿಸ್ಬೇಕು ಅನ್ನೋದೊಂದು ತಲೆಯಾಗ ಬಂದೈತಿ. ಈಗ ಅಪ್ಪಾರ ಅದನ್ನ ಹೇಳಿದ್ರು, ಮಾಡ್ಸೋ ಕೈಲೇ ಪೂರ್ತಿ ಮಾಡ್ಸ್ಕೊಂಬಂದ್ಬಿಡಪ್ಪ ಅಂತೇಳಿ. ಅದಕ್ಕೆ ಏನು ಮಾಡಲಿ, ಒಂದು ಪೂರ್ತಿ ಬರೀ ಫ್ರಂಟ್ ಕಲರ್, ಒಂದು ಫ್ರಂಟ್ ಕ್ಯಾಬಿನ್ ಪೂರ್ತಿ ಮಂತ್ರು ಮಾತಾಡಿದ್ದೈತೆ ಅವ್ರಿಗೆ. ಕಲರ್ ಆಯಿತು, ಒಳಗಿನ ವೈರಿಂಗ್ ಆಯಿತು, ಎಲ್ಲನೂ ಮಾತಾಡಿದ್ದೈತೆ. ಇದನ್ನಷ್ಟ ಮಾಡಿಸ್ಲು ಅಥವಾ ಪೂರ್ತಿ ಕಲರ್ ಮಾಡಿಸ್ಲು ಕಮೆಂಟ್ ಮಾಡಿರಿ ಪ್ಲೀಸ್. ಮತ್ತು ಇನ್ನೊಂದು ಎರಡು ಮೂರು ನಾನು ವೈಟ್ ನನ್ನ ತಲೆಯಾಗಿರೋದು ಎಲ್ಲ ಫುಲ್ಲು ಬ್ಲ್ಯಾಕ್ ಕೇರಳ ಸಿಸ್ಟಮ್ ಎಲ್ಲ ಈಗ ಇದ್ದಿದ್ದ ಥರನ ಇದು ಹೆಂಗೈತೆ ಹಿಂಗೆ. ಪ್ಲೀಸ್ ಕಮೆಂಟ್ ಮಾಡಿರಿ, ಮರಿಬೇಡ್ರಿ. ಇಲ್ಲಿ ಕಾಣದತ್ಲ ಹೊಸ ಗಾಡಿ ರೆಡಿ ನಿಂತೈತಿ, ಇದೇ ಥರ ರಿಪ್ ಮಾಡಿಸ್ಬೇಕಂತೈತಿ ನಮ್ಮ ತಲೆಯಾಗ. ನೋಡ್ಬೋದು, 14 ವೀಲ್ BS6 ಗಾಡಿ ಇದೆ. ಇದು ಮಗ್ಗಲ್ ಗ್ಯಾರೇಜ್ನಾಗ ರೆಡಿ ಆಗೈತಿ. ನೋಡ್ಬೋದು, ಅಲ್ಲಿ ಅಮರಾವತಿ ಟ್ರಾನ್ಸ್ಪೋರ್ಟ್ ಶಂಕ್ರಿ ಅಂತ ಐತಿ. ನಮ್ಮ ಗಾಡಿ ಮೇನ್ ರೋಡು ಅಮರಾವತಿನ. ಅಮರಾವತಿ ಭಾಳ ಅದಾವ ಇಲ್ಲಿ ಗಾಡಿಗಳು, ನಾನು ನೋಡಿದ್ನಿ ಇಲ್ಲಿ. ಅಮರಾವತಿ ದೊಡ್ಡದೊಂದು ಟ್ರಾನ್ಸ್ಪೋರ್ಟ್ ಐತಿ ಇಲ್ಲಿ. ನಾರ್ಮಲ್ ಶೋ ಗಾಡಿ ಇದೆ, 14 ವೀಲ್ ರೆಡಿ ಆಗೈತಿ, ಇನ್ನೂ ವೈರಿಂಗ್ ಕೆಲಸ ನಡ್ದೈತಿ. ನಾನು ಇದೇ ಥರ ಈಗ ಮ್ಯಾಲೆ ಏನು ಕಾಣತ್ತಲ್ಲ ಈ ಥರ ರಿಪ್ ಮಾಡಿಸ್ಬೇಕಂತ ವಿಚಾರ ಮಾಡೀನಿ. ಕಮೆಂಟ್ ಮಾಡಿರಿ ಮಾಡಿಸ್ಲೋ ಬೇಡ ಅಂತೇಳಿ. ಇದಕ್ಕೆ ಎಕ್ಸ್ಟ್ರಾ ಒಂದು 30,000 ಬರ್ಬೋದು, ಕಲರ್ ಗಿಲರ್ ಸೇರಿ ಒಂದು ಎಕ್ಸ್ಟ್ರಾ ಒಂದು 35-40 ಸಾವಿರ ಬರ್ಬೋದು ಅಂದಾರೆ. ನೋಡ್ಬೇಕು ಏನಾಗುತ್ತೆ. ಈಗ ಬಂದಾರ, ವರ್ಕ್ ಸ್ಟಾರ್ಟ್ ಮಾಡ್ತಾರೆ ಇನ್ಮ್ಯಾಗ. ಅದೊಂದು ಆ್ಯಂಗಲ್ ಕಟ್ ಮಾಡಿ ಹೊಸ ಆ್ಯಂಗಲ್ ಹಾಕ್ಬೇಕು. ಇವರೊಬ್ಬರೇ ಟೈಮಿಂಗ್ ಕರೆಕ್ಟ್ 10 ಗಂಟೆಗೆ ಬಂದು ಸ್ಟಾರ್ಟ್ ಮಾಡಕತ್ತಾರ ಕೆಲಸ ಅಂದ್ರೆ ಇಷ್ಟು ದಿನದಾಗ. ಇದೊಂದು ಆ್ಯಂಗಲ್ ಚೇಂಜ್ ಮಾಡ್ತಾರೆ, ಬಾಡಿ ವರ್ಕ್ ಇವಾಗ ಸ್ಟಾರ್ಟ್ ಆಗುತ್ತೆ. ಫ್ರೇಮ್ ರೆಡಿ ಮಾಡತ್ತಾರ, ಆ ಕಡೆದಾಗೈತೆ. ಬಾಡಿ ಹಿಂದಿನ ಆ್ಯಂಗಲ್ ಎಲ್ಲ ತೆಗ್ದಾರ, ಮೇಲೆಲ್ಲ ಪೆಂಟ್ ತೀರ್ಸ್ಕೊಂಬರ್ಬೇಕಂತೇಳಿ. ಒಂದು ಹೊಸದು ಹಾಕ್ತೀನಿ, ಒಂದು ಬೆಡ್ ತಿತ್ತೀರಿ ಅಂತ ಹೇಳ್ಯಾರ. ಅದಕ್ಕೆ ಹೊಂಟಿವಿ ಬೆಂಡ್ ತಿಳಿಸ್ಬೇಕಂತ. ನೋಡ್ಬೋದು, ಯಾವುದೂ ಆ್ಯಂಗಲ್ ಇಲ್ಲ, ಎಲ್ಲ ತೆಗ್ದಾರ. ಇದು ಅವ್ರದ್ದು ಗಾಡಿ ಒಳಗಡೆ ಎಲ್ಲ ಹಾಕೊಂಡು ಹೊಂಟಿವಿ, ನಾವು ಹೊಂಟಿನಿ. ನೋಡ್ಬೋದು.
ಆ ಕಡೆ ಮೂಲ್ಯಾಗ ಆ್ಯಂಗಲ್ ಬಿದ್ದಾವು. ಇದು ಮುಂದಿನ ಒಂದು ಬಾನಟ್ ಫ್ರೇಮ್, ಇದು ಗ್ರಿಲ್ ಹಾಕೊಂಡು ಅವನ್ನೆಲ್ಲ ಎಂಗಲ್ ತಿದ್ದಿಸ್ಕೊಂಡ್ ಬರ್ಬೇಕು. ಅಲ್ಲಿದಾವ ಮೂಲ್ಯಾಗ. ಬರ್ರಿ, ಹೋಗಿ ಎಂಗಲ್ ತಿದ್ದಿಸ್ಕೊಂಡು ರೆಡಿ ಮಾಡಿಸ್ಕೊಂಡು ಗ್ರಿಲ್ ಹಾಕೊಂಡು ಬರೋಣ. ಟ್ಯಾಂಕ್ರಿ ಒಳಗಡೆ ಬ್ಯಾಂಡ್ ತಿದ್ದಾಕಂತ ಕೊಡಾಕ್ ಬಂದಿವಿ. ಇದೊಂದು ಗ್ಯಾರೇಜ್ ಕರ್ಕೊಂಬಂದಾರ. ಪೂರ ಚೆಸ್ಸಿ ವರ್ಕ್ ಇಲ್ಲ, ಚೆಸ್ಸಿ ಬ್ಯಾಂಡ್ ಗಿಂಡಿದ್ರೆ ಚೆಸ್ಸಿ ಫ್ರೇಮ್ ಎಲ್ಲ ತಿತ್ತಾರೆ. ನೋಡ್ಬೋದಲ್ಲ, ಚೆಸ್ಸಿ ಬಿದ್ದಾವ ಇಲ್ಲಿ. ಇಲ್ಲೊಂದು ಗಾಡಿ ನಿಂತೈತಿ. ಇಲ್ಲಂತ್ರ ಪೂರ್ತಿ ಒಂದ್ ಎರಡು ಗಾಡಿ ಚೆಸ್ಸಿ ಓಪನ್ ಮಾಡಿ ನಿಂತಾರ. ಅಂದ್ರೆ ಚೆಸ್ಸಿ ಬ್ಯಾಂಡ್ ತಿದ್ದದ್ದು, ಚೆಸ್ಸಿ ವರ್ಕ್ ಎಲ್ಲ ಅಕ್ಕಾವ ಇಲ್ಲೇ. ನೋಡ್ಬೋದು, ಗಾಡಿ ಎಲ್ಲ ಚೆಸ್ಸಿ ಬಿಚ್ಚಿ ನಿಂದ್ರಸ್ಯಾರ. ನೋಡ್ಬೋದು, ಎಲ್ಲ ಕಡೆ ವರ್ಕ್ ಆಗತೈತಿ. ಇಲ್ಲಿ ಏನು ಸಿಗಲ್ಲ, ಏನು ವರ್ಕ್ ಆಗಲ್ಲ ಅನ್ಬಾರ್ದು, ಎಲ್ಲ ಒಂದು ಎಲ್ಲ ಆಗತ್ತೆ ಇಲ್ಲಿ. ಹೇಳಿ ಕೇಳಿ ತಮಿಳ್ನಾಡಿದೆ. ನೋಡ್ಬೋದು, ಹಳೆ ಚೆಸ್ಸಿಗಳು ಇಲ್ಲಿ ಎಷ್ಟು ಬಿದ್ದಾವು. ಇಲ್ಲಿ ನೋಡ್ಬೋದು, ಚೆಸ್ಸಿ ಬಂತಿದ್ದ ಆ ಥರ. ತಿರುಚೆನ್ಗೂಡ ಹೊಂಟೀವಿ ಅಜಿತ್ ಅನ್ನೋರ್ ಜೊತೆ. ಅಂತ ಇವತ್ತು ಡ್ಯಾಶ್ ಇಲ್ಲಿ ತಮಿಳ್ನಾಡ್ದವ್ರು ರೆಡಿ ಮಾಡಿ ಹಾಕೋದು ಡ್ಯಾಶ್. ಕಂಪ್ನಿ ಗಾಡಿ ಕಂಪ್ನಿ ತೆಗೆದು ಇವನ್ನ ಹಾಕ್ತಾರೆ. ಇಲ್ಲಿ ನೋಡ್ಬೋದು, ರೆಡಿ ಮಾಡಿ ಮಾಡಿ ಇಟ್ಟಾರ ಡ್ಯಾಶ್ಗಳು. ಸ್ಟೀಲಿಂಗ್ ಗ್ರಿಲ್ ಇಲ್ಲೇ ರೆಡಿ ಆಕ್ಕ ನೋಡ್ರಿ. ಇಲ್ಲಂದ್ರೆ ಬೇರೆ ಕಡೆ ನೋಡ್ಕಾವು. ಇಲ್ಲೊಂದು ಫ್ಯಾಕ್ಟ್ರಿ ಬಂದೀವಿ ರೆಡಿ ಮಾಡೋದು. ಇಲ್ಲಿ ನೋಡ್ಬೋದು, ಮಾ ಇಟ್ರ ಏನ ಇಲ್ಲಿ ಪಾಲಿಶ್ ಮಾಡತ್ತಾರ, ಅಲ್ಲಿ ರೆಡಿ ಮಾಡತ್ತಾರ, ಇಲ್ಲಿ ಪಾಲಿಶ್ ಮಾಡತ್ತಾರ ನೋಡ್ಬೋದು. ಈ ಡಿಸೈನ್ ಇದೆ ನೋಡ್ಬೋದು. ಅಲ್ಲಿ ಮುಂದೆ ಎಲ್ಲ ರೆಡಿಯಾಗಿ ಪೇಂಟಿಂಗ್ ಹೊಂಟೈತಿ. ನ್ಯೂ ಚೆಸ್ ಇದೆ, 14 ವೀಲ್ ಇರ್ಬೋದು ಅನ್ಕೋತೀನಿ. 14 ವೀಲ್, 16 ವೀಲ್ ಇದೆ. ಇಷ್ಟಂದ್ರೂ ಕೆಲಸ ಆಗೈತಿ ಇವತ್ತ. ತಿರ್ಚನಗೂಡ್ ಹೋಗಿದ್ವಿ, ಅಲ್ಲಂತರೂ ಅದಕ್ಕೆ ಜಾಸ್ತಿ ಅಮೌಂಟ್ ಇಸ್ಕೊಂಡ್ರ ಅನ್ಸುತ್ತೆ. ಬರೀ ಮುಂದಿಂದ ಸ್ಟೀಲಿನ ಗ್ರಿಲ್ಲಿಗೆ 13,000 ತೊಗೊಂಡ್ರು ಅವರು. ನನ್ನ ಕಡೆ ಇಲ್ಲ, ಅಲ್ಲ ಅವ್ರ ಕಡೆನೇ ಐತಿ ಗುತ್ತಿಗೆನ. ಈಗ ಹಿಂದಿನ ಒಂದು ಪಾಳ್ಕ ಎಲ್ಲ ಎಂಗಲ್ ಬಿಟ್ಟು ಕೊಟ್ಟಾರ. ಇದೊಂದು ಮಾಡ್ಬೇಕು ಇನ್ ಮ್ಯಾಗ. ಇದೊಂದು ಮಾಡಾಕತ್ತಾರ ಈಗ ಸ್ಟಾರ್ಟ್. 1,10,000 ಒಳಗಡೆ ವೆಲ್ಡಿಂಗ್ ಹೇಳಿದ್ದೆ, ಅವ್ರಿಗೆ ಇಲ್ಲ ಅನ್ನಕತ್ತಾರ. ಏನು ನೋಡಿ, ಲ್ಯಾಂಗ್ವೇಜ್ ಪ್ರಾಬ್ಲಮ್, ಏನು ಮಾಡೋಕ್ಕಾಗೋದಿಲ್ಲ. ಯಾವಾಗ ಕೆಲಸ ಮುಗಿಸ್ಕೊಡ್ತಾರೋ ಗೊತ್ತಿಲ್ಲ. ಪೂರ ಕಲರು ಎಲ್ಲ ಕೇರಿ ಮತ್ತೆ 40,000 ಎಕ್ಸ್ಟ್ರಾ ಹಾಕ್ತಾರೆ, 45,000. ನೋಡ್ಬೇಕು ಏನೇನಾಗುತ್ತ. ಟೈಮ್ ಈಗ 5 ಗಂಟೆ 23 ನಿಮಿಷ. ನಮ್ಮ ಗಾಡಿ ಕೆಲಸ ಇಲ್ಲಿವರೆಗೂ ಬಂದೈತಿ. ನೋಡ್ಬೋದು ಗಾಡಿಗಳು. ಗಾಡಿ ರಿಪ್ ಒಂದು ಫೈನಲ್ ಮಾಡೀವಿ. ಕಲರ್ ಒಂದು ಇನ್ನೂ ಡಿಸೈಡ್ ಆಗಲಿಲ್ಲ. ಕಲರ್ ರೇಟ್ ಜಾಸ್ತಿ ಹಾಕ್ತಾರೆ ಇವ್ರು. ನಾನು ಕೇಳಿದ ಕಲರಿಗೆ ಎಷ್ಟೋ 38,000 ಹೇಳಕತ್ತಾರ. ನಾನು ವೈಟ್ ಕೇರಳ ಸಿಸ್ಟಮ್ ಮಾಡ್ಸಕ್ಕೆ ಹೇಳಿದ್ದೆ. ಮತ್ತು ರಿಪ್ಪಿಗೆ 25,000. ಈಗ ಎಷ್ಟು ಎಕ್ಸ್ಟ್ರಾ ಅವರು 10,000 ಅಂದ್ರೆ ಮೊದಲಿನ ಕ್ಯಾಬಿನ್ ಕಲರ್ ಎಲ್ಲ ಅವ್ರಿಗೆ ಬಗೆಹರಿಸಿದ್ವಿ. ಅಂದ್ರೆ ಇನ್ನು ಎಕ್ಸ್ಟ್ರಾ ಎಷ್ಟು 28,000 ಕೇಳಕತ್ತಾರೆ ಕಲರ್ಗೆ. ಮತ್ತು ಕ್ಯಾಬಿನ್ 28,000, 25,000, ಟೋಟಲ್ ಒಂದು 50,000 ಮಟ್ಟ ಮತ್ತೆ ಎಕ್ಸ್ಟ್ರಾ ಹೇಳಕತ್ತಾರ. ಇನ್ನು ನೋಡ್ಬೇಕು ಏನು ಮಾಡ್ಬೇಕು ವಿಚಾರ, ಇನ್ನೂ ಒಂದು ಅರ್ಥ ಆಗ್ತಿಲ್ಲ. ಬಳಕ ವರ್ಕ್ ಆತ್ ರೆಡಿ ನೋಡ್ಬೋದು ನೀವು.
ಇಲ್ಲೇನು ನೋಡಾಕತ್ರಿ ಗಾಡ, ಅವು ಹೊಸ ಗಾಡಿ ಬಂದ್ರೆ ಚೆಸ್ಸಿನ ಜೋಡಿ ಬಂದಿರ್ತಾವು. ಅದ್ರಾಗ ಅವರೆಲ್ಲ ಪೀಸ್ ತೆಗೆದಿಡಾದಿದ್ರು. ಇದೊಂದು ಇನ್ಸ್ಟಾಲ್ ಮಾಡಕ್ಕೆ ಹೇಳಿನಿ. ಅಂದ್ರೆ ಡೀಸೆಲ್ ಟ್ಯಾಂಕಿಗೆ ಸಪೋರ್ಟ್ ಇರ್ತೈತಿ. ಡೀಸೆಲ್ ಟ್ಯಾಂಕಿಗೆ ಏನೋ ಟಚ್ ಆದ್ರೂ ಡೀಸೆಲ್ ಟ್ಯಾಂಕಿಗೆ ಟಚ್ ಆಗ್ಬಾರ್ದಂತ ಭಾಳ ದಿನ ಅಂತ ಹುಡ್ಕಾಡತ್ತಿದ್ನ ಹಾಕಿಸ್ಬೇಕಂತೇಳಿ. ಇಲ್ಲೇ ಇತ್ತು, ಇದನ್ನು ಹಾಕಿ ಕೊಡಂತೆ, ಅದು ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀನಿ ಅಂತ ಹೇಳಿ. ಮತ್ತು ಹಿಂದಿನ ಒಂದು ಬಂಪರ್ ಚೇಂಜ್ ಮಾಡ್ತೀನಿ. ಇವತ್ತೇನು ಸರಿಯಾಗಿ ಕೆಲಸ ಆಗಲಿಲ್ಲ. ಈಗ ಒಂದು ಮುಂದಿಂದು ನೋಡ್ಬೋದು, ಪೂರ್ತಿ ಏನು ಮಾಡ್ಯಾರ ಅಂದ್ರೆ ವರ್ಕ್ ಮುಂದಿನ ಗ್ರಿಲ್ ಅಂತೂ ಸ್ಟೀಲ್ ವರ್ಕಿಗೆ ಕೊಟ್ಟು ಬಂದೀವಿ. ಹೋಗಿ ತಿರುಚಿನಗೂಡು ಹೋಗಿ ಸ್ಟೀಲ್ ವರ್ಕ್ ಕೊಟ್ಟು ಬಂದೀವಿ. ಅವ ಸೋಮವಾರ ಕೊಡ್ತೀನಿ ಅಂತ ಹೇಳ್ಯಾರ. ನಾನು ನಿಜ ಹೇಳ್ಬೇಕಂದ್ರೆ ಆ ರೇಟ್ ಅವ್ರು ಯಾಕೆ ಇಷ್ಟು ತೊಗೊಂಡಾರ ಇವತ್ತು ಅರ್ಥ ಆತು ನನಗೆ. ಬರೀ ಅದು ಮ್ಯಾಲಿಂದು ಕೆಳಗಿಂದ ಏನು ನಿಮ್ಗೆ ಗ್ರಿಲ್ ತೋರಿಸಿದ್ನಲ್ಲ ನಿನ್ನೆ ವಿಡಿಯೋದಾಗ, ಎಲ್ಲೆಲ್ಲಿ ಸ್ಟೀಲ್ ಬರುತ್ತೆ ಅಂತೇಳಿ, ಆ ಸ್ಟೀಲಿಗೆ ಅಷ್ಟೇ 13,000 ತೊಗೊಂಡ್ರು ಅವ್ರು. ಅವ್ರ ಕಡೆ ಏನೈತಿ ಬೆಲ್ಲ. ಈಗ ಏನೈತಿ, ಗ್ಲಾಸಿನ ಫ್ರೇಮ್ ರೆಡಿ ಆತು. ಅಲ್ಲಿ ಪೂರ್ತಿ ಕ್ಯಾಬಿನ್ ಕೆಲಸ ಅಂತೂ ಒಟ್ಟು ಕಂಪ್ಲೀಟ್ ಆಗೈತಿ. ಗ್ರಿಲ್ ಅಷ್ಟೇ ವರ್ಕಿನ, ಒಳಗೆ ಹೊರಗೆ ಎಲ್ಲ ಪೇಂಟ್ ಒಂದ. ಈಗ ಹಿಂದಿನ ಬಾಡಿ ಏನು ಮಾಡಲಿ ಒಂದು ಅರ್ಥ ಆಗವಲ್ದು. ಫುಲ್ ಬಾಡಿ ವರ್ಕ್ ಪೇಂಟ್ ಮಾಡಿಸ್ಲು ಏನು ಮಾಡ್ಲು ಅಂತೇಳಿ. ರಿಪ್ ಅಂತೂ ಮಾಡಕ್ಕೆ ಹೇಳಿನಿ, ರಿಪ್ ಅಂತೂ ಮಾಡಿಸ್ಲೇಬೇಕು. ರಿಪ್ ಒಂದು 50,000 ಎಕ್ಸ್ಟ್ರಾ ಹೇಳಕತ್ತಾರ, ನೋಡ್ಬೇಕು ಏನಾಗತ್ತೆ. ಬಾಡಿ ಪೇಂಟ್ ಮಾಡ್ಲೋ ಬೇಡ ಪ್ಲೀಸ್ ಕಮೆಂಟ್ ಮಾಡಿರಿ. ಪೂರ್ತಿ ಗಾಡಿ ವೈಟ್ ಕಲರ್ ಈ ಫೋಟೋ ಹಾಕ್ತೀನಿ, ಹಿಂಗೆ ಮಾಡಿಸ್ಬೇಕಂತ ಐತಿ ನನಗೆ, ವೀಡಿಯೋನ ಹಾಕ್ತೀನಿ ಮುಂದೆ. ಈ ಥರ ಮಾಡ್ಬೇಕಂತ ಐತಿ, ಮಾಡ್ಲೋ ಬೇಡ ಅಂತ ಸ್ವಲ್ಪ ಪ್ಲೀಸ್ ಕಮೆಂಟ್ ಮಾಡಿರಿ. ಕನ್ಫ್ಯೂಸ್ನೇ ಆಗಿದ್ದೀನಿ, ಇನ್ನು 50,000 ಖರ್ಚು ಮಾಡೋದು ಬೇಕಾ ಬೇಡ ಅಂತ ಒಂದು ಅರ್ಥ ಆಗವಲ್ದು. ಇನ್ನು ಎಕ್ಸ್ಟ್ರಾ 50,000 ಖರ್ಚು ಮಾಡಿದ್ರೆ ಫುಲ್ ಗಾಡಿ ಬಾಡಿ ಕಲರ್ ಆಗುತ್ತೆ. ನಾನು ಹೆಂಗೆ ಬೇಕು ಹಂಗೆ ಮನ್ಸಿನ ತಕ್ಕ ಮಾಡಿಸ್ಕೊಬೇಕಂತ ವಿಚಾರ ಮಾಡೀನಿ. ಕೇರಳ ಸಿಸ್ಟಮ್ ಇದು ಒಂದು ಸರಿ, ಇನ್ನೂ 50,000 ಹೋದ್ರೆ ಹೋಲತ್ತೆ ಹಂಗೆ ಅನ್ಸತ್ತೆ. ಪ್ಲೀಸ್ ಕಮೆಂಟ್ ಮಾಡಿರಿ. ಗಾಡಿ ನಿಂದ್ರಿಸಿ ಎಷ್ಟು ದಿನ ನೋಡ್ಬೋದು ಹೆಂಗೆ ಇದೆ ಅದು ಇದ್ರದ್ದು ಇದೆ ಏನು ಗ್ರಿಲ್ದ ಎಲ್ಲ ಸೆಟಪ್. ನಾಲ್ಕು ಬೋಲ್ಟ್ ಏನೈತಿ ಬಿಚ್ಕೊಂಡು ಗ್ರಿಲ್ ವರ್ಕ್ ಕೊಟ್ಟು ಬಂದೀವಿ. ಇವತ್ತಿನ ಎಲ್ಲ ಕೆಲಸ ಆಗಿದ್ದಿದೆ. ಇದು ಪೂರ್ತಿ ಫ್ರೇಮ್ ರೆಡಿ ಆತು. ಇದೆಲ್ಲ ಫ್ರೇಮ್ ಹೊಸದ, ಇದು ಒಟ್ಟು ಫ್ರೇಮ್ ರೆಡಿ ಮಾಡಿದ್ರೆ ಇವ್ರದೆಲ್ಲ ಕ್ಯಾಬಿನ್ ಕೆಲಸ ಎಲ್ಲ ಮುಗೀತು. ಇನ್ನೇನಿಲ್ಲ, ಸೀದಾ ವೈರಿಂಗು, ಗ್ಲಾಸು, ರೇಡಿಯಮ್ಮು, ಪೇಂಟಿಗೆ ಬಿಡ್ತಂದು ಹೇಳ್ಯಾರ. ಇನ್ನೊಂದು ಸ್ವಲ್ಪ ಬಾಡಿ ಕೆಲಸ ಮಾಡತ್ತಾರ, ಅದೊಂದು ಕೆಲಸ ಮುಗೀತಂದ್ರೆ ಎಲ್ಲ ಕಂಪ್ಲೀಟ್ ಗಾಡಿ ಕೆಲಸ ಇಲ್ಲಿದಂತ್ರು. ಇನ್ನು ಇಲ್ಲಿಂದ್ರ ಪೇಂಟು ಎಷ್ಟು ದಿನ ಹೋಗುತ್ತೋ ಗೊತ್ತಿಲ್ಲ.
ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ 1K subscriber ಸಮೀಪ ಅದೀವಿ. ಪ್ಲೀಸ್ ಹಿಂಗೆ ಸಪೋರ್ಟ್ ಮಾಡ್ತೀರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. 1K ದಾಟಿಸ್ತೀರಿ ಅನ್ಕೊಂಡಿನಿ ಈ ವಿಡಿಯೋ ನೋಡಿ.